ದೇಶಾದ್ಯಂತ 77ನೇ ಸ್ವಾತಂತ್ರ್ಯೋತ್ಸವದ ಸಂಭ್ರಮ. ಎಲ್ಲೆಡೆಯೂ ವಿಶೇಷ ಅತಿಥಿ ಅಭ್ಯಾಗತರಿಂದ ರಾಷ್ಟ್ರಧ್ವಜಾರೋಹಣ. ಆದರೆ ಪುಣ್ಯಕ್ಷೇತ್ರ ಕಟೀಲಿನಲ್ಲಿ ಮಾತ್ರ ಅತಿಥಿಯಾಗಿ ಬಂದವಳು ಎಲ್ಲರ ಗಮನ ಸೆಳೆದಳು. ಅವಳೇ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಾಲಯ ಲಕ್ಷ್ಮಿ. ಹೌದು, ದುರ್ಗಾ ಪರಮೇಶ್ವರಿ ಸನ್ನಿಧಾನದಲ್ಲಿರುವ ಸಾಕಾನೆ ಲಕ್ಷ್ಮಿ ಸದಾ ಆಕ್ಟಿವ್ ಆಗಿರೋದು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಇಂದು ಸ್ವಾತಂತ್ರ್ಯ ಸಂಭ್ರಮದಲ್ಲಿ ಲಕ್ಷ್ಮಿ ಸಖತ್ ಸಂಭ್ರಮದಿಂದ ಕುಣಿದಾಡಿದ್ಲು. ತ್ರಿವರ್ಣ ಧ್ವಜವನ್ನ ತನ್ನ ಸೊಂಡಿಲಿನಿಂದ ರಾರಾಜಿಸುತ್ತಾ ಸಂಭ್ರಮಿಸಿದಳು. ಇನ್ನೇನು ಧ್ವಜಾರೋಹಣ ಸಮಯದಲ್ಲಿ ದೇವಾಲಯ ಆವರಣದಲ್ಲಿ ಮಕ್ಕಳ ನಡುವೆ ನಿಂತು ಕಾರ್ಯಕ್ರಮವನ್ನ ಕಣ್ತುಂಬಿಕೊಂಡಳು. ಧ್ವಜಾರೋಹಣ ಆಗುತ್ತಲೇ ಧ್ವಜ ಸ್ತಂಭದ ಎದುರು ಹಾಜರಾದ ಲಕ್ಷ್ಮಿ ತನ್ನ ಸೊಂಡಿಲಿನಲ್ಲಿ ತ್ರಿವರ್ಣ ಧ್ವಜ ರಾರಾಜಿಸುತ್ತಾ ನೆರೆದಿದ್ದವರ ಗಮನ ಸೆಳೆದಳು. ಅಷ್ಟೇ ಅಲ್ಲ, ಸೊಂಡಿಲು ಹಾಗೂ ತನ್ನ ಮುಂಭಾಗದ ಬಲಗಾಲನ ಎತ್ತಿ ರಾಷ್ಟ್ರಧ್ವಜಕ್ಕೆ ಗೌರವ ಸೂಚಿಸಿದ್ಲು. ಸ್ಥಳದಲ್ಲಿದ್ದ ಕಟೀಲು ಶಾಲೆಯ ಮಕ್ಕಳು ಚಪ್ಪಾಳೆ ತಟ್ಟುತ್ತಾ ಲಕ್ಷ್ಮಿಗೆ ಹುರಿದುಂಬಿಸಿದ್ರು. ಹೀಗೆ ಕಟೀಲು ದೇವಾಲಯದ ಆನೆ ಲಕ್ಷ್ಮಿಯು ಅತಿಥಿಗಳ ನಡುವೆ ಸ್ವಾತಂತ್ರ್ಯ ಸಂಭ್ರಮ ಹಂಚಿಕೊಂಡ್ಲು.